ಎಸ್, ಕರ್ನಾಟಕದ ಸಮಸ್ತ ಸ್ಪರ್ಧಾರ್ಥಿಗಳಿಗೆ ನಾನು Karnataka Academy ಎಜುಕೇಟರ್ ಇಮಾಮ್ಸ ಮುಲ್ತಾನಿ ಮಾಡ್ತಕ್ಕಂಥ ನಮಸ್ಕಾರಗಳು. ಸೊ ಈ ಒಂದು ವಿಡಿಯೋದಲ್ಲಿ ನಾನು ಕರ್ನಾಟಕ ಒಂದು ಶಿಕ್ಷಕರ ನೇಮಕಾತಿ ಪರೀಕ್ಷೆ ಎರಡ್ ಸಾವಿರದ ಇಪ್ಪತ್ತಾರು ಏನಿದೆ ಇದಕ್ಕೆ ಸಂಬಂಧಪಟ್ಟಂಗೆ ಶಿಶು ಮನೋವಿಜ್ಞಾನ ಮತ್ತು ವಿಕಸನ ಹಾಗೂ ಬೋಧನಾಶಾಸ್ತ್ರ, ಚೈಲ್ಡ್ ಡೆವಲಪ್ಮೆಂಟ್ ಆ್ಯಂಡ್ ಪೆಡಗಾಗಿ ಅಂತಕ್ಕಂಥ ಒಂದು ಕಾನ್ಸೆಪ್ಟ್ ಏನಿದೆ, ಈ ಒಂದು ವಿಷಯ ವಸ್ತುವಿನಲ್ಲಿ ಯಾವೆಲ್ಲ ಅಂಶಗಳನ್ನ ಓದ್ಕೊಳ್ಬೇಕಾಗತ್ತೆ. ಯಾಕಂದ್ರೆ ಪಿ ಎಸ್ ಟಿ ಆರ್ಗೂ ಇಪ್ಪತ್ತೈದು ಅಂಕ ಇದೆ, ವೇರಿಯೇಷನ್ಸ್ ಆಗ್ಬೋದು, ಹೆಚ್ಚಿಗೆ ಮಾಡ್ಬೋದು ಹೊರತು ಕಡಿಮೆ ಮಾಡಲ್ಲ. ಜಿ ಪಿ ಎಸ್ ಟಿ ಆರ್ಗೆ ಐವತ್ತು ಅಂಕ ಇದೆ, ಎಚ್ ಎಸ್ ಟಿ ಆರ್ಗೆ ಇಪ್ಪತ್ತೈದು ಅಂಕ ಇದೆ, ಟಿ ಟಿಗೆ ಮೂವತ್ತು ಅಂಕ ಇದೆ, ಸಿ ಟೆಟ್ಗೆ ಮೂವತ್ತು ಅಂಕ ಇದೆ. ಇತ್ತೀಚಿನ ದಿನಗಳಲ್ಲಿ ಕೆ ಎಸ್ ಟಿಯಲ್ಲಿ ಕೂಡ ಎರಡರಿಂದ ಮೂರು ಪ್ರಶ್ನೆಗಳನ್ನ ಈ ಒಂದು ಸೈಕಾಲಜಿ ಮೇಲೆ ಕೇಳ್ತಕ್ಕಂಥದ್ದು. ಸೊ ಬೇರೆ ಬೇರೆ ಹೆಸರಿಂದ ಕರೀತಾರೆ, ಹೌದಾ? ಸೊ ಅದೇನೇ ಇರಲಿ, ಇಲ್ಲಿ ಒಟ್ಟಾರೆ ಈ ಕರಿಕ್ಯುಲಮನ್ನ ನೀವು ನೋಡ್ಕೊಂಡ್ರೆ ಸಾಕಾಗತ್ತೆ. ಎಲ್ಲ ಎಕ್ಸಾಮ್ಸ್ಗಳಿಗೂ ಕೂಡ ಇದೇ ಒಂದು ಫೈನಲ್ ಆಗಿರುತ್ತೆ. ಸೊ ಯಾವ್ದೆಲ್ಲ ಇದೆ ಅಂತಕ್ಕಂಥದ್ದನ್ನ ನೋಡೋಣ. ಮೊದಲನೇದು ಬಂದಾಗ ಆ, ಮನೋವಿಜ್ಞಾನದ ಪರಿಚಯ ಅಂತ ಒಂದು ಟಾಪಿಕ್ ಬರ್ತದೆ. ಸೊ ಹಿಂದೆ ಕ್ವಶನ್ಸ್ ಕೇಳಿದ್ದಾರೆ ಇದ್ರ ಮೇಲೆ, ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಕಡಿಮೆ ಮಾಡಿದ್ದಾರೆ, ಆದರೆ ವಿಧಾನಗಳ ಮೇಲೆ ಪ್ರ ಕ್ವಶನ್ಸ್ ಬರ್ತಕ್ಕಂಥದ್ದು. ಸೊ ಮನೋವಿಜ್ಞಾನದ ಅರ್ಥ, ವ್ಯಾಖ್ಯೆ ಜೊತೆಗೆ ನೀವು ಅದರ ಲಕ್ಷಣಗಳು ಅಥವಾ ಮಹತ್ವವನ್ನು ಕೂಡ ನೋಡ್ತೀರಿ. ಅದಾದ್ಮೇಲೆ ಮನೋವಿಜ್ಞಾನದ ವಿಧಾನಗಳು ಮಹತ್ವದ್ದು, ಇಂಪಾರ್ಟೆಂಟ್ ಟಾಪಿಕ್ ಆಗುತ್ತೆ. ಮನೋವಿಜ್ಞಾನದ ವಿಧಾನಗಳಾದ್ಮೇಲೆ ಮನೋವಿಜ್ಞಾನದ ಪಂಥಗಳು. ಸೊ ಇದ್ರ ಮೇಲೆ ಜಾಸ್ತಿ ಕ್ವಶನ್ಸ್ ಅನ್ನು ಕೇಳ್ತಕ್ಕಂಥದ್ದು. ಸೊ ಇದ್ರ ಮೇಲೆ ನೋಟ್ ಮಾಡ್ಕೊಡ್ರಿ. ಅದು ವಿಧಾನಗಳಲ್ಲಿ ಈಗಾಗಲೇ ಒಂಬತ್ತು ವಿಧಾನಗಳು ಬರ್ತವೆ, ಆದ್ರೆ ನಾವು ಪರೀಕ್ಷೆಯಲ್ಲಿ ಸುಮಾರು ನಾಲ್ಕಷ್ಟೇ ಫೋಕಸ್ ಮಾಡ್ತೀವಿ. ಅಂತರಾವಲೋಕನ, ವ್ಯಕ್ತಿ ಅಧ್ಯಯನ, ಪ್ರಾಯೋಗಿಕ ವಿಧಾನ, ಮತ್ತು ಇನ್ನೊಂದು ಯಾವುದು ಆ ವ್ಯಕ್ತಿ ಅಧ್ಯಯನ ಅಂತ ಹೇಳಿ. ಸೊ ಇಷ್ಟೇ ಮಾಡ್ತೀವಿ. ಆದ್ರೆ ಈ ಒಂಬತ್ತು ವಿಧಾನಗಳು ಇದರಲ್ಲಿ ಬರ್ತವೆ. ಸೊ ಅದನ್ನ ನೀವು ನೋಡ್ಕೊಡ್ರಿ, ಸಾಕಾಗತ್ತೆ. ನೆಕ್ಸ್ಟ್ ಇನ್ನು ಬೆಳವಣಿಗೆ ಮತ್ತು ವಿಕಾಸ ಬಹಳ ಮಹತ್ವಪೂರ್ಣವಾಗಿರ್ತಕ್ಕಂಥ ಟಾಪಿಕ್. ಜಾಸ್ತಿ ಕ್ವಶನ್ಸ್ ಇದ್ರ ಮೇಲೆ ಕೇಳಿದ್ದಾರೆ. ಅರ್ಥ, ವ್ಯಾಖ್ಯೆ, ಲಕ್ಷಣಗಳು, ವ್ಯತ್ಯಾಸಗಳ ಮೇಲೆ ಕೇಳಿದ್ದಾರೆ. ಜೊತೆಗೆ ಡೆಫಿನೇಷನ್ಸ್ ಮೇಲೆ ಕ್ವಶನ್ಸ್ ಆಗಿದೆ. ಜೊತೆಗೆ ಆಯಾಮಗಳು ಬರ್ತವೆ, ದೈಹಿಕ ಆಯಾಮ ಆಗಿರ್ಬೋದು, ಬೌದ್ಧಿಕ ಆಗಿರ್ಬೋದು, ನಂತರದಲ್ಲಿ ಆ ಸಾಮಾಜಿಕ ಆಯಾಮ ಆಗಿರ್ಬೋದು, ಸಂವೇಗಾತ್ಮಕ ಆಯಾಮ ಆಗಿರ್ಬೋದು, ಭಾಷಾ ಆಯಾಮ ಆಗಿರ್ಬೋದು, ನೈತಿಕ ಆಯಾಮ ಆಗಿರ್ಬೋದು. ಈ ರೀತಿಗೆ ಆರು ಆಯಾಮಗಳು ಇದರಲ್ಲಿ ಬರ್ತವೆ ಅಂತಕ್ಕಂಥ ನೋಡ್ಬೇಕು. ಜೊತೆಗೆ ಸಾರ್ವತ್ರಿಕ ತತ್ವಗಳ ಬಗ್ಗೆ ಕೇಳ್ತಕ್ಕಂಥದ್ದು. ಸುಮಾರು ಆ ಹನ್ನೊಂದು ನಾವು ಸಾಮಾನ್ಯವಾಗಿ ನೋಡ್ತೀವಿ, ಹತ್ತೊಂಬತ್ತರವರೆಗೆ ತತ್ವಗಳನ್ನ ಓದ್ ಕೊಟ್ಟಿರ್ ಕೊಟ್ಟಿರ್ತಕ್ಕಂಥದ್ದು. ನೆಕ್ಸ್ಟ್ ಇದಲ್ಲದೆ ನಮಗೆ ಈ ಒಂದು ಯೂರಿ ಬ್ರೋನ್ಪೆನ್ ಬ್ರೆನ್ನರ್ ಅವರ ಒಂದು ವಿಕಾಸದ ಒಂದು ಸನ್ನಿವೇಶದ ಮೇಲೆ ಕ್ವಶನ್ಸ್ ಕೇಳಿದ್ದಾರೆ ಸಿ ಟೆಟ್ ಅಲ್ಲಿ. ಸೊ ನಮಗೂ ಕೂಡ ಬರ್ಬೋದು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ. ಇನ್ನು ಮುಂದುವರೆದು ಅನುವಂಶಿಕತೆ ಮತ್ತು ಪರಿಸರ, ಅದರಲ್ಲಿ ಅರ್ಥ, ವ್ಯಾಖ್ಯೆ, ಅನುವಂಶೀಯ ಪ್ರಯೋಗಗಳು ಬಹಳ ಇಂಪಾರ್ಟೆಂಟ್ ಆಗುತ್ತೆ, ಮನೋವಿಜ್ಞಾನಗಳು ಇಂಪಾರ್ಟೆಂಟ್ ಆಗುತ್ತೆ. ಮನೋವಿಜ್ಞಾನಿಗಳ ಒಂದು ಮಾಡಿರ್ತಕ್ಕಂಥ ಪ್ರಯೋಗಗಳು ಅದರ ಮೇಲೆ ಗಮನ ಕೊಡಬೇಕು. ಆಮೇಲೆ ಮನೆತನಗಳ ಮೇಲೆ ಮಾಡಿರ್ತಕ್ಕಂಥ ಪ್ರಯೋಗಗಳಾಗಿರ್ಬೋದು. ಅದು ಈಗ ಗೊಡ್ವಾರ್ಡ್ ಅನುವಂಶೀಯ ತಜ್ಞ ಅಂತ ಹೇಳ್ತೀವಲ್ವಾ, ಸೊ ಮಾರ್ಟಿನ್ ಕಲ್ಲಿಕಾಕ್, ಈಗ ಅದೇ ರೀತಿಯಾಗಿ ಮ್ಯಾಕ್ ಡೂಗಲ್ ಜೂಕ್ ಅಂತಕ್ಕಂಥ ಮನೆತನ ಮೇಲೆ ಪ್ರಯೋಗ ಮಾಡಿದ್ರು, ಹೌದಾ? ಸೊ ಈ ರೀತಿಯಾಗಿ ಸಾಕಷ್ಟು ಪ್ರಯೋಗಗಳು ಬರ್ತವೆ, ಅದನ್ನ ನೋಡ್ತಕ್ಕಂಥದ್ದು. ಜೊತೆಗೆ ಅನುವಂಶೀಯತೆಯ ಒಂದು ನಿಯಮಗಳು ಮೂರು ಬರ್ತವೆ. ರೂಪಕ್ಕೆ ಪ್ರತಿರೂಪ ತತ್ವ, ಭಿನ್ನತೆಯ ತತ್ವ, ಸಮಾಶ್ರಯಣ ತತ್ವ ಅಂತ ಬರ್ತದೆ, ಅಥವಾ ಪ್ರತಿಗಮನ ಅಂತೇಳಿ. ಅದ್ರ ಮೇಲೆ ಸ್ವಲ್ಪ ಗಮನ ಕೊಡಿ. ಅವಳಿಗಳು ಹೇಗೆ ಹುಡ್ತವೆ ಅಂತಕ್ಕಂಥದ್ರ ಮೇಲೆ ಸ್ವಲ್ಪ ಕ್ವಶನ್ಸ್ ಕೇಳ್ತಕ್ಕಂಥದ್ದು, ಇದು ಒಂದು ಇಂಪಾರ್ಟೆಂಟ್.
ಹಿಂದೆ ಕೇಳಿದಾರೆ. ಈ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಯಾವ ರೀತಿಗೆ ಅನುವಂಶೀಯ ಲಕ್ಷಣಗಳು ವರ್ಗಾವಣೆ ಆಗುತ್ತೆ ಅಂತ ಕೇಳಿದಾರೆ. ತಂದೆಯಿಂದ ಎಷ್ಟು, ತಾಯಿಂದ ಎಷ್ಟು, ಹಾ ಸೊ ಅಜ್ಜ ಅಜ್ಜಿಯಿಂದ, ಮುತ್ತಜ್ಜ ಮುತ್ತಜ್ಜಿಯಿಂದ, ಇದ್ರ ಮೇಲೆ. ಅದ್ರ ಜೊತೆಗೆ ಅನುವಂಶೀಯ ಒಂದು ತತ್ವಗಳಂತ ಬರ್ತದೆ. ಲೇಮಾರ್ಕ್ನ ಕಾನ್ಸೆಪ್ಟ್ ಆಗಿರ್ಬೋದು, ನಂತರ ಚಾರ್ಲ್ಸ್ ಡಾರ್ವಿನ್ ಅವರ ಕಾನ್ಸೆಪ್ಟ್ ಆಗಿರ್ಬೋದು, ಹೌದಾ, ಇವು ಇಂಪಾರ್ಟೆಂಟ್ ಆಗುತ್ತೆ. ನಂತರದಲ್ಲಿ ನಮ್ಮ ವೈಸ್ಮನ್ ಅವರ ಕಾನ್ಸೆಪ್ಟ್ ಆಗಿರ್ಬೋದು, ನಂತರದಲ್ಲಿ ಈ ಒಂದು ಮೆಂಡಲ್ ರವರ ಒಂದು ಪ್ರಯೋಗ ಆಗಿರ್ಬೋದು, ಹೌದಾ. ಸೊ ಈ ರೀತಿಯಾಗಿ ಆರು ಐದು ಪ್ರಮುಖ ತತ್ವಗಳು ಬರ್ತವೆ, ಪ್ರಿನ್ಸಿಪಲ್ಸ್ಗಳು. ಅದನ್ನ ನೀವು ಸ್ವಲ್ಪ ನೋಡ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡಿ. ನಂತರದಲ್ಲಿ ಅನುವಂಶತೆ ಮತ್ತು ಪರಿಸರ, ಇದು ಆಯ್ತು, ಇದು ಬೆಳವಣಿಗೆ ಮತ್ತು ವಿಕಾಸದಲ್ಲೇ ಬರುತ್ತೆ, ಹೌದಾ. ಪರಿಸರ ಯಾವ ರೀತಿಯಾಗಿ ಪ್ರಭಾವ ಬರುತ್ತೆ, ಅನುವಂಶತೆ ಇಂಪಾರ್ಟೆಂಟಾ, ಪರಿಸರ ಇಂಪಾರ್ಟೆಂಟಾ, ಅದೆಲ್ಲವೂ ಕೂಡ ಪರಿಸರದಿಂದ ಬಂದಿರತಕ್ಕಂಥ ಅಂಶಗಳು ಯಾವುದು, ಅನುವಂಶತೆಯಿಂದ ಬಂದಿರತಕ್ಕಂಥ ಒಂದು ಅಂಶಗಳು ಯಾವುವು, ಇದನ್ನ ಸ್ವಲ್ಪ ಅಂದ್ರೆ ನೋಡ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡಿ. ನೆಕ್ಸ್ಟ್ ಅದನ್ನ ಮುಂದುವರೆದಿರ್ತಕ್ಕಂಥ ನೋಡಿದ್ರೆ ಬಾಲ್ಯಾವಸ್ಥೆ ಮತ್ತು ತಾರುಣ್ಯಾವಸ್ಥೆ. ಇತ್ತೀಚಿನ ಒಂದು T E T question paper, C TET ಆಗಿರ್ಬೋದು, ಒಂದರಿಂದ ಎಂಟನೇ ಅಂದ್ರೆ ತಾರುಣ್ಯಾವಸ್ಥೆವರೆಗೆ ನಮಗೆ ಇಂಪಾರ್ಟೆಂಟ್ ಆಗುತ್ತೆ. ಜೀವನಾವಧಿ ಹತ್ತು ಹಂತಗಳು ಬರ್ತವೆ ಎಲಿಜಬೆತ್ ಹರ್ಲಾಕ್ರವರ ಪ್ರಕಾರ. ರಾಸ್ರವರ ಪ್ರಕಾರ ನಾವು ನಾಲ್ಕು ಹಂತಗಳನ್ನ ನೋಡ್ತೀವಿ. ನಮ್ಮ ಮುಖ್ಯವಾಗಿ ಆರ್ನೆಸ್ಟ್ ಜೋನ್ಸ್ ಅವರ ಪ್ರಕಾರ ನಾಲ್ಕು ಹಂತಗಳು ಬರ್ತವೆ. ರಾಸ್ರವರ ಪ್ರಕಾರ ಐದರಿಂದ ಆರು ಹಂತಗಳನ್ನ ಮೆನ್ಷನ್ ಮಾಡಿದ್ದಾರೆ. ಸೊ ಶ್ರೀಮತಿ ಹರ್ಲಾಕರ್ ಅವರು ಹತ್ತು ಹಂತಗಳು ಬರ್ತವೆ. ಅದನ್ನ ಆ ಒಂದು ಹತ್ತು ಹಂತಗಳಲ್ಲಿ ಅವರ ವಿಕಾಸ ಯಾವ ರೀತಿಗೆ ಆಗುತ್ತೆ, ಆರು ಆಯಾಮ ಅಂತ ಹೇಳಿದ್ನಲ್ಲ, ಅದರಲ್ಲಿ ನಾವು ಡಿಸ್ಕಷನ್ ಮಾಡ್ಬೇಕು, ಇದನ್ನು ಓದ್ಕೋಬೇಕಾಗತ್ತೆ, ಇಂಪಾರ್ಟೆಂಟು. ಕಡಿಮೆ ಅನ್ಸುತ್ತೆ ಟಾಪಿಕ್, ಬಟ್ ಇದರಲ್ಲಿ ಕಂಟೆಂಟ್ ಇದೆ. ದೈಹಿಕವಾಗಿ ಯಾವ ರೀತಿಗೆ ಬೆಳವಣಿಗೆ ಆಗ್ತಾ ಇದೆ, ಹುಡುಗ ಹುಡುಗಿಯರಲ್ಲಿರ್ತಕ್ಕಂಥ ವ್ಯತ್ಯಾಸ ಏನು, ಮಾನಸಿಕ ವ್ಯತ್ಯಾಸ ಏನು, ಹೌದಾ, ಸಂವೇಗಾತ್ಮಕ ಅಂಶಗಳು ಯಾವುದು, ಹ್ಮ್ ಸೊ ಇವೆಲ್ಲವೂ ಕೂಡ ಹುಡುಗ ಹುಡುಗಿಯರಲ್ಲಿ ಬಂದಿರತಕ್ಕಂಥ ಒಂದು ದೈಹಿಕ ಬೆಳವಣಿಗೆಯಲ್ಲಿ ಬರ್ ಆಗ್ತಕ್ಕಂಥ ಬದಲಾವಣೆಗಳೇನು, ಇದ್ರ ಮೇಲೆ ಜಾಸ್ತಿ ಕ್ವಶನ್ಸ್ ಕೇಳಿದಾನೆ. ಇನ್ನು ಡೇವಿಡ್ ಎಲ್ಕಿನ್ ಮತ್ತು ಎಡ್ಗರ್ ಡೇಲ್ ಅವರ ಒಂದು ದೃಷ್ಟಿಕೋನ, ಇದು ತಾರುಣ್ಯಾವಸ್ಥೆಗೆ ಸಂಬಂಧಪಟ್ಟಂಗೆ ಬರುತ್ತೆ. ವಿಶೇಷವಾಗಿ ತಾರುಣ್ಯಾವಸ್ಥೆ ಮತ್ತು ನಗರೀಕರಣ, ಅವರ ಮೇಲೆ ಆರ್ಥಿಕ ಒಂದು ಪ್ರಭಾವ, ಮನೆಯ ಒಂದು ಪರಿಸರದ ಪ್ರಭಾವ, ಸಮವಯಸ್ಕರ ಗುಂಪಿನ ಪ್ರಭಾವ, ಇವೆಲ್ಲವೂ ಕೂಡ ಡೇವಿಡ್ ಎಲ್ಕಿನ್ ರವರ ಒಂದು ಸ್ವಂತಿಕೆ, ಇತರರ ನೋಟ ಅಂತಕ್ಕಂಥ ಒಂದು ಕಾನ್ಸೆಪ್ಟ್ ಬರ್ತದೆ. ಅದರಲ್ಲಿ ನೋಡ್ತಕ್ಕಂಥದ್ದು ಎಡ್ಗರ್ ಡೇಲ್ ಅವರ ಒಂದು ಕಾನ್ಸೆಪ್ಟ್ ಬರ್ತದೆ. ನಾವು ಅವರು I seen, I see, I hear, I forget, I seen, I remember, I do, I understand ಅಂತಕ್ಕಂಥ ಕಾನ್ಸೆಪ್ಟ್ ಮೇಲೆ ಅವ್ರು ಹೇಳಿದ್ರು ಎಡ್ಗರ್ ಡೇಲ್ ಅವರು. ಯಾವ ರೀತಿ ಕಲಿಕೆ ಹೆಚ್ಚಾಗತ್ತೆ, ಕೇವಲ ಓದೋದ್ರಿಂದ ಕಲಿಕೆ ಹೆಚ್ಚಾಗ್ಲಿಕ್ಕೆ ಸಾಧ್ಯ ಇಲ್ಲ, ಅದು ಯಾವ ರೀತಿ ಹೆಚ್ಚು ಮಾಡ್ಕೋಬೇಕು ಅನ್ನೋದನ್ನ ಎಡ್ಗರ್ ಡೇಲ್ ಅವರು ತಮ್ಮ ಸಿದ್ಧಾಂತದಲ್ಲಿ ಹೇಳ್ತಾರೆ. ಅದನ್ನ ತಿಳ್ಕೊಳ್ಳೋಣ. ಸೊ ನೋಟ್ ಮಾಡ್ಕೊಳ್ರಿ ಇಷ್ಟು. ಇದಾದ್ಮೇಲೆ ಜೀನ್ ಪಿಯಾಜ್ ಅವ್ರ ಮೇಲೆ, ಇಲ್ಲಿ ಜೀನ್ ಪಿಯಾಜ್ ಅಂತ ಬಂದಾಗ ಕೇವಲ ಆಲ್ಮೋಸ್ಟ್ ಎಲ್ಲರೂ ಬೌದ್ಧಿಕ ವಿಕಾಸ ಅಷ್ಟೇ ತಿಳ್ಕೊತಾರೆ, ಬಟ್ ತಪ್ಪು. ಬೌದ್ಧಿಕ ವಿಕಾಸದ ಜೊತೆಗೆ ನೈತಿಕ ವಿಕಾಸದ ಜೊತೆಗೆ ಇಲ್ಲಿ ಬೌದ್ಧಿಕ ವಿಕಾಸ ಸಿದ್ಧಾಂತ, ಬುದ್ಧಿಶಕ್ತಿ ವಿಕಾಸ ಸಿದ್ಧಾಂತ ಕೂಡ ನಾಲ್ಕು ಅಂಶಗಳನ್ನ ಹೇಳಿದ್ದಾರೆ. ಸೊ ಅದನ್ನು ಸ್ವಲ್ಪ ಗಮನ ಕೊಡ್ತಕ್ಕಂಥ ಪ್ರಯತ್ನ ಮಾಡಿ, ಹೌದಾ. ಅನೋಮಿ ಸ್ಟೇಜ್ ಆಗಿರ್ಬೋದು, ಅಟೋನೋಮಸ್, ಹೆಟರ್ನೋಮಸ್ ನೈತಿಕ ವಿಕಾಸದಲ್ಲಿ ಬರ್ತದೆ. ನಾವು ಸಾಮಾನ್ಯವಾಗಿ ಸಂವೇದನಾಗತಿ ಅಂತ ಕಾರ್ಯಪೂರ್ವ, ಮೂರ್ತಕಾರ, ಔಪಚಾರಿಕ ಅಂತ ಆದ್ರೆ ಮುಗೀತು ಅಂತ ಹೇಳ್ತೀವಿ. ಇಲ್ಲ, ಸಾಕಷ್ಟು ಅಂಶಗಳನ್ನ ಇಲ್ಲಿ ಹೇಳಿದ್ದಾರೆ, ಇದ್ರ ಮೇಲೆ ಫೋಕಸ್ ಮಾಡಿ. ಇನ್ನು ವೈಗೋಟ್ಸ್ಕಿರವರ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ದೃಷ್ಟಿಕೋನ, ಸಾಮಾಜಿಕ ವಿಕಾಸ ಸಿದ್ಧಾಂತ ಅಂತ ಕರಿತೀವಿ. ಸೊ ಈ ಒಂದು ಜೀನ್ ಪಿಯಾಜ್ ಅವರು ಯಾವುದ್ರ ಮೇಲೆ ಒಂದು ಮುಖ್ಯವಾಗಿ ಆಲೋಚನೆ ಮೇಲೆ, ಥಿಂಕಿಂಗ್ ಕೆಪಾಸಿಟಿ ಮೇಲೆ ಜಾಸ್ತಿ ಫೋಕಸ್ ಮಾಡಿದ್ರೆ, ಇವರು ಲ್ಯಾಂಗ್ವೇಜ್ ಮೇಲೆ ಜಾಸ್ತಿ ಫೋಕಸ್ ಮಾಡ್ತಕ್ಕಂಥ ಪ್ರಯತ್ನ ಮಾಡಿದ್ರು. ಇದರಲ್ಲಿ ಇನ್ನೊಂದು ಕಾನ್ಸೆಪ್ಟ್ ಬರ್ತದೆ, ಅದು ಭಾಷಾ ವಿಕಾಸ ಯಾವ ರೀತಿಗೆ ಆಗತ್ತೆ ಮಕ್ಕಳದು ಅಂತಕ್ಕಂಥದ್ದು.
ಭಾಷಾ ವಿಕಾಸ, ನೋಮ್ ಚೋಮಸ್ಕಿ ಅವರ ಭಾಷಾ ವಿಕಾಸ, ಯೂನಿವರ್ಸಲ್ ಗ್ರಾಮರ್ ಬಗ್ಗೆ, ಜಿ ಜಿ ಜನರೇಟಿವ್ ಗ್ರಾಮರ್ ಬಗ್ಗೆ, ಯೂನಿವರ್ಸಲ್ ಗ್ರಾಮರ್ ಬಗ್ಗೆ, ಯು ಜಿ ಬಗ್ಗೆ ಅವ್ರು ಹೇಳ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ರು. ಲ್ಯಾಡ್ ಲ್ಯಾಂಗ್ವೇಜ್ ಅಕ್ವಿಸಿಷನ್ ಡಿವೈಸ್ ಬಗ್ಗೆ ಹೇಳ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ರು. ಹೌದಾ? ಇವರು ಏನ್ ಹೇಳಿದ್ರು? ಸಾಮಾನ್ಯ ಸಂಭಾವ್ಯ ವಿಕಸನ ವಲಯ ಅಂತ ಏನ್ ಕರಿತೀವಿ ನಾವು, ಹೌದಾ? ಅಥವಾ ವಾಸ್ತವ ವಲಯ ಅಂತ ಕರಿತೀವಿ. Z A D, zone of actual development, hmm zone of actual development. Z P D, zone of proximal development. ಇನ್ನೊಂದು Z P D, zone of potential development ಅಂತಕ್ಕಂಥದ್ದು. ಏನು ಸರ್ಕಲ್ ಅಲ್ಲಿ ನಾವು ಈಗ ಹಿಂದೆ ನಿಮಗೆ ನಾನು ಹೇಳಿದ್ದೆ, ಸೊ ಮೂರು ಸರ್ಕಲ್ ಹಾಕಿ, ಸೊ ಯಾವ ವಲಯದಲ್ಲಿ ಯಾವ ರೀತಿಯಾಗಿ ಮಕ್ಕಳು ಬೆಳವಣಿಗೆ ಹೊಂದ್ತಾರೆ, ಎಲ್ಲಿ ಅವಶ್ಯಕತೆ ಬರುತ್ತೆ, ಸ್ಕಫೋಲ್ಡಿಂಗ್ ಬಗ್ಗೆ ಆಗಿರ್ಬೋದು, ಮೋರ್ ನಾಲೆಜಬಲ್ ದನ್ ಅದರ್ಸ್ ಬಗ್ಗೆ ಆಗಿರ್ಬೋದು. ಸೊ ಭಾಳ ಇಂಪಾರ್ಟೆಂಟ್ ಒಂದು ಕಾನ್ಸೆಪ್ಟ್ ವೈಗೋಟ್ಸ್ಕಿ ಅವ್ರದ್ದು, ಇದನ್ನ ನೋಡ್ಕೊಳ್ತಕ್ಕಂಥ ಪ್ರಯತ್ನ ಮಾಡಿ. ನೆಕ್ಸ್ಟ್ ಅಬ್ರಹಾಂ ಮಾಸ್ಲೋ ಇಂಪಾರ್ಟೆಂಟ್ ಆಗ್ತಾರೆ. ಅಬ್ರಹಾಂ ಮಾಸ್ಲೋ ಅವರು ಶಾರೀರಿಕ ಐದು ಅಗತ್ಯತೆಗಳನ್ನ ಹೇಳ್ತಾರೆ. ಸೊ ಕೆಲವೊಂದು ಸಂದರ್ಭದಲ್ಲಿ ಏಳು ಅಗತ್ಯತೆಗಳ ಮೇಲೆ ಕೂಡ ಕ್ವಶನ್ಸ್ ಕೇಳ್ತಾನೆ. ಶಾರೀರಿಕ ಅಗತ್ಯತೆ ಆಗಿರ್ಬೋದು, ಭದ್ರತಾ ಅಥವಾ ರಕ್ಷಣಾ ಅಗತ್ಯತೆಗಳಂತ ಕರಿತೀವಿ, ಪ್ರೀತಿ ವಾತ್ಸಲ್ಯ ಆಗಿರ್ಬೋದು, ಆತ್ಮಗೌರವ ಆತ್ಮ ಸಾಕ್ಷಾತ್ಕಾರ ಅಂತ ಕರಿತೀವಿ. ಹೌದಾ? ಫಿಸಿಯೋಲಾಜಿಕಲ್ ನೀಡ್ಸ್ ಆಗಿರ್ಬೋದು, ಸೇಫ್ಟಿ ನೀಡ್ಸ್ ಆಗಿರ್ಬೋದು, ಲವ್ ಅಂಡ್ ಅಫೆಕ್ಷನ್ ಆಗಿರ್ಬೋದು, ಆ್ಯಂಡ್ ಸೆಲ್ಫ್ ರೆಸ್ಪೆಕ್ಟ್ ಆಗಿರ್ಬೋದು, ಸೆಲ್ಫ್ ಎಸ್ಟಿಮೇಷನ್ ಅಥವಾ ಸೆಲ್ಫ್ ಆಕ್ಚುಲೈಸೇಷನ್ ಅಂತ ಕರಿತೀವಿ. ಸೊ ಇವು ಇದರಲ್ಲಿ ಓದ್ಕೋತೀರಿ. ಎರಿಕ್ ಎರಿಕ್ಸನ್ ಅವರ ಮನೋಸಾಮಾಜಿಕ ವಿಕಾಸದ ಹಂತಗಳು ಅಂತೇಳಿ ಬರ್ತವೆ. ಪ್ರಮುಖ ಎಂಟು ಹಂತಗಳನ್ನು ಹೇಳಿರ್ತಕ್ಕಂಥದ್ದು. ಅದರಲ್ಲಿ ನೋಡ್ಕೋತ ಸಾಮಾಜಿಕ ವಿಕಾಸ ಹೆಂಗಾಗತ್ತೆ, ಹ್ಮ್ ಸೊ ಅದು ಬಹಳ ಇಂಪಾರ್ಟೆಂಟ್. ನಂಬಿಕೆ ವಿರುದ್ಧ ಅಪನಂಬಿಕೆ ಆಗಿರ್ಬೋದು, ಸ್ವಾಯತ್ತತೆ ವಿರುದ್ಧ ನಾಚಿಕೆ ಮತ್ತು ಸಂಶಯ ಆಗಿರ್ಬೋದು, ಆ ಉಪಕ್ರಮಿಸಿಕೆ ವಿರುದ್ಧ ಅಪರಾಧ ಮನೋಭಾವ ಆಗಿರ್ಬೋದು, ಕಾರ್ಯಶೀಲತೆ ವಿರುದ್ಧ ಕೀಳಿರಿಮೆ ಆಗಿರ್ಬೋದು, ಆ ಸೊ ಅನನ್ಯತೆ ವಿರುದ್ಧ ಪಾತ್ರ ನಿರ್ವಹಣೆ ಗೊಂದಲ ಆಗಿರ್ಬೋದು. ಇಲ್ಲಿವರೆಗೆ ಇಂಪಾರ್ಟೆಂಟ್ ಆಗುತ್ತೆ. ಎಂಟು ಬರ್ತವೆ. ಹಾ ಹತಾಶೆ ವಿರುದ್ಧ ಸಮಗ್ರತೆ ಅಂತಕ್ಕಂಥದ್ದು ಬರ್ತದೆ, ಅಲ್ಲಿಗೆ ಬೇಡ. ಸೊ ಇಷ್ಟ ನೋಡ್ಕೊಳ್ತಕ್ಕಂಥ ಪ್ರಯತ್ನ ಮಾಡಿ. ನೆಕ್ಸ್ಟ್ ಬ್ರೂನರ್. ಬ್ರೂನರ್ ಅಂತ ಬಂದಾಗ ಸಂಶೋಧನಾ ಕಲಿಕೆ ಅಷ್ಟೇ ನೋಡ್ತೀವಿ. ಆದರೆ ಬ್ರೂನರ್ ಅವರು ಮಾಸ್ಟರ್ ಲರ್ನಿಂಗ್ ಬಗ್ಗೆ ಕೂಡ ಒಂದು ಕಾನ್ಸೆಪ್ಟ್ ಅನ್ನು ಹೇಳ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ರು, ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ನೆಕ್ಸ್ಟ್ ಬಂದಾಗ ಲಾರೆನ್ಸ್ ಕೋಲ್ಬರ್ಗ್ ಇವರ ನೈತಿಕ ವಿಕಾಸ ಸಿದ್ಧಾಂತ ಸಾಮಾನ್ಯವಾಗಿ ಎಲ್ರಿಗೂ ನಮ್ಗೆ ಗೊತ್ತಿದೆ. ಹಿಂಜ ಅವರ ಸ್ಟೋರಿ ಆಗಿರ್ಬೋದು ಅಥವಾ ಮೂರು ಹಂತಗಳಲ್ಲಿ ಆರು ಘಟ್ಟಗಳಾಗಿರ್ಬೋದು, ಇದನ್ನ ಆಲ್ಮೋಸ್ಟ್ ಆಗಿ ನಾವು ನೋಡಿರ್ತೀವಿ. ಇದಲ್ಲದೆ ಅವರು ಲೈಂಗಿಕ ಒಂದು ಸ್ಥಾಯಿತ್ವ ಸಿದ್ಧಾಂತವನ್ನು ಕೂಡ ಮಂಡಿಸಿದ್ರು, ಇದ್ರ ಮೇಲೆ ಕೂಡ ಕ್ವಶನ್ಸ್ ಕೇಳ್ತಾರೆ. ಜೊತೆಗೆ ರಾಬರ್ಟ್ ಹ್ಯಾವಿಗಡ್ಸ್ ಅವರ ವಿಕಾಸಾತ್ಮಕ ಕಾರ್ಯಗಳು ಅಂತಕ್ಕಂಥ ಒಂದು ಕಾನ್ಸೆಪ್ಟ್ ಯಾವ ರೀತಿಯಾಗಿ ಬೆಳವಣಿಗೆ ಮತ್ತು ವಿಕಾಸದಲ್ಲಿ ಬರುತ್ತಲ್ಲ, ಹಾಗೇನೆ ಇವ್ರದ್ದು ಕೂಡ ಲೈಂಗಿಕ ಸ್ಥಾಯಿತ್ವದ ಒಂದು ಸಿದ್ಧಾಂತವನ್ನ ಮಂಡಿಸಿರ್ತಕ್ಕಂಥದ್ದನ್ನ ನೋಡ್ತಾ ಬರ್ತೀವಿ. ಇನ್ನು ನೆಕ್ಸ್ಟ್ ವೈಯಕ್ತಿಕ ಭಿನ್ನತೆಗಳು, ಕಾರಣ ಏನು, ಅರ್ಥ ಏನು, ಅಂತ ವೈಯಕ್ತಿಕ ಭಿನ್ನತೆ, intra individual differences, inter individual differences ಅಂದ್ರೆ ಏನು, ಅದರಲ್ಲಿ ಕಾರಣಗಳೇನು, ಪರಿಹಾರಗಳೇನು, ಶೈಕ್ಷಣಿಕವಾಗಿ ಹೇಗೆ ಅದನ್ನು ಸರಿಪಡಿಸಬಹುದು ಅನ್ನೋದನ್ನ ಇದ್ರ ಮೇಲೆ ತಿಳ್ಕೊಳ್ಬೇಕಾಗತ್ತೆ. ನೆಕ್ಸ್ಟ್ ಬುದ್ಧಿಶಕ್ತಿ ಬಹಳ ಇಂಪಾರ್ಟೆಂಟ್ ಟಾಪಿಕ್, ಇಂಟೆಲಿಜೆನ್ಸ್ ಅಂತ ಕರಿತೀವಿ. ಅರ್ಥ, ವ್ಯಾಖ್ಯೆ, ಲಕ್ಷಣಗಳು ಬರ್ತವೆ ಇದರಲ್ಲಿ. ಲಕ್ಷಣಗಳ ಮೇಲೆ ಕೂಡ ಕ್ವಶನ್ಸ್ ಕೇಳಿದಾನೆ. ಅರ್ಥದ ಮೇಲೆ, ಡೆಫಿನೇಷನ್ಸ್ ಮೇಲೆ. ಫಾರ್ ಎಕ್ಸಾಂಪಲ್ ಈಗ ಬೀನ್ ಬೀನೆ ಮತ್ತು ಸೈಮನ್ ಅವರ ಒಂದು ಒಂದು ಇದ್ರ ಮೇಲೆ ಉತ್ತಮವಾಗಿ ತರ್ಕಿಸುವ, ಉತ್ತಮವಾಗಿ ಆಲೋಚಿಸುವ ಮತ್ತು ಉತ್ತಮವಾಗಿ ನಿರ್ಣಯ ಕೈಗೊಳ್ತಕ್ಕಂಥ ಸಾಮರ್ಥ್ಯ ಬುದ್ಧಿಶಕ್ತಿ ಕ್ವಶನ್ಸ್ ಆಗಿದೆ ಇದು.
ಹೌದಾ? ಡೇವಿಡ್ ವೆಸ್ಲರ್ ಅವರು ಕೇಳಿದ ಉದ್ದೇಶಪೂರ್ವಕ ವರ್ತನೆ, ತರ್ಕಬದ್ಧ ಆಲೋಚನೆ, ಪರಿಸರದೊಂದಿಗೆ ಹೊಂದಾಣಿಕೆ ಮಾಡಿಕೊಳ್ತಕ್ಕಂಥ ಸಾಮರ್ಥ್ಯ ಅಂತೇಳಿ. ಮಣ್ಣವ್ರ ಮೇಲೆ ಕ್ವಶನ್ಸ್ ಆಗಿದೆ, ಸಂದರ್ಭೋಚಿತವಾಗಿ ಯೋಚನೆ ಮಾಡ್ತಕ್ಕಂಥ ಸಾಮರ್ಥ್ಯ ಬುದ್ಧಿಶಕ್ತಿ ಅಂತೇಳಿ. ಜಸ್ಟ್ ನಿಮ್ಗೊಂದು ಕೆಲವೊಂದು ಕ್ಲೀವ್ ಕೊಡ್ತಾ ಇದ್ದೀನಿ ಅಷ್ಟೇ ನಾನು. ಈ ರೀತಿಯಾಗಿ ಸಾಕಷ್ಟು ಕ್ವಶನ್ಸ್ ಕೇಳಿದಾನೆ. ಬುದ್ಧಿಶಕ್ತಿಯ ಮಾಪನ ಮೇಲೆ ಕ್ವಶನ್ಸ್ ಕೇಳಿದಾನೆ. ಬುದ್ಧಿಶಕ್ತಿಯ ಸಿದ್ಧಾಂತಗಳು ಇಂಪಾರ್ಟೆಂಟ್ ಆಗುತ್ತೆ, ಬುದ್ಧಿಶಕ್ತಿಯ ಸಾಮಾನ್ಯ ಸಂಭವ ವಕ್ರರೇಖೆ ಇಂಪಾರ್ಟೆಂಟ್ ಆಗುತ್ತೆ, ನಾರ್ಮಲ್ ಪ್ರೊಬಬ್ಲಿ ಕರ್ವ್ ಅಂತ ಕರಿತೀವಿ. ಸಿದ್ಧಾಂತಗಳಲ್ಲಿ ಒಂದು ಬೀನೆ ಆಗಿರ್ಬೋದು, ಸ್ಪಿಯರ್ಮನ್ ಆಗಿರ್ಬೋದು, ಥರ್ಸ್ಟನ್ ಆಗಿರ್ಬೋದು, ಆಮೇಲೆ ಥಾರ್ನ್ಡೈಕ್ ಆಗಿರ್ಬೋದು, ನಂತರದಲ್ಲಿ ಈ ಒಂದು ನಮ್ಮ ರಾಬರ್ಟ್ ಸ್ಟರ್ನ್ಬರ್ಗ್ ಅವರ ಒಂದು ಸಿದ್ಧಾಂತ ಆಗಿರ್ಬೋದು, ಹಾ ನಂತರದಲ್ಲಿ ಕೆಟ್ ಒಂದು ಕೆಟಲ್ ಅವರ ಕಾರಕ ಸಿದ್ಧಾಂತ ಆಗಿರ್ಬೋದು. ಮುಖ್ಯವಾಗಿ ಈ ಒಂದು ನೂರ ಐವತ್ತು ಕಾರಕಗಳ ಸಿದ್ಧಾಂತ, ಮೂರು ಆಯಾಮಗಳ ಸಿದ್ಧಾಂತ ಹಾ ಕೊಟ್ಟಿರ್ತಕ್ಕಂಥದ್ದು. ಸೊ ಈ ರೀತಿಯಾಗಿ ಸಾಕಷ್ಟು ಅಂಶಗಳು ಬರ್ತವೆ. ಹಾ ಯಾವುದರಲ್ಲಿ? ಬುದ್ಧಿಶಕ್ತಿ ಸಿದ್ಧಾಂತಗಳಲ್ಲಿ ನಾವು ಡಿಸ್ಕಷನ್ ಮಾಡ್ತೀವಿ. ಹೌದಾ? ನೋಡ್ರಿ, ಗಿಲ್ಫರ್ಡ್ ಅವ್ರದ ಏನು ಹೇಳಿದೆ ನೂರ ಐವತ್ತು ಕಾರಕಗಳಂತೇಳಿ. ಸೊ ಅವೆಲ್ಲವೂ ಕೂಡ ಇದರಲ್ಲಿ ಬರ್ತವೆ. ಬುದ್ಧಿಶಕ್ತಿ ಒಂದು ಅಂಶಗಳಲ್ಲಿ ಮಾಪನವನ್ನು ತಿಳ್ಕೊಬೇಕಾಗತ್ತೆ, ಸಾಮಾನ್ಯ ಸಂಭವ ವಕ್ರರೇಖೆನ ತಿಳ್ಕೊಬೇಕಾಗತ್ತೆ. ಸೊ ಯಾವ ರೀತಿಯಾಗಿದೆ ಅಂತಕ್ಕಂಥದ್ದು ಎಲ್ಲವನ್ನು ಕೂಡ ಇಲ್ಲಿ ನೋಡ್ಕೊಳ್ತಕ್ಕಂಥದ್ದು. ಆಮೇಲೆ ಬುದ್ಧಿಶಕ್ತಿ ಪರೀಕ್ಷೆಗಳು ಅಂತ ಬರ್ತದೆ, ವೈಯಕ್ತಿಕ ಪರೀಕ್ಷೆಗಳು, ಸಾಮೂಹಿಕ ಪರೀಕ್ಷೆಗಳು. ಅದರಲ್ಲಿ ವೈಯಕ್ತಿಕದಲ್ಲಿ ಶಾಬ್ದಿಕ ಪರೀಕ್ಷೆಗಳು, ಅಶಾಬ್ದಿಕ ಪರೀಕ್ಷೆಗಳು, ಕಾರ್ಯಾತ್ಮಕ ಪರೀಕ್ಷೆಗಳು ಅಂತ ಬರ್ತದೆ. ಮತ್ತೆ ಇದರಲ್ಲಿ ಸಾಮೂಹಿಕ ಪರೀಕ್ಷೆಗಳಲ್ಲಿ ಶಾಬ್ದಿಕ ಮತ್ತು ಅಶಾಬ್ದಿಕ ಅಂತ ಬರ್ತದೆ. ಅಲ್ಲಿ ಮತ್ತೆ ರೇವನ್ ಅವರ ಪ್ರೋಗ್ರೆಸಿವ್ ಮ್ಯಾಟ್ರಸಸ್ ಆಗಿರ್ಬೋದು, ಭಾಟಿಯರ್ ಅವರ ಬುದ್ಧಿಶಕ್ತಿ ಪರೀಕ್ಷೆ ಆಗಿರ್ಬೋದು, ಬೀನೆ ಸೈಮನ್ ಪರೀಕ್ಷೆ ಆಗಿರ್ಬೋದು. ಜೊತೆಗೆ ಸಂವೇಗಾತ್ಮಕ ಬುದ್ಧಿಶಕ್ತಿ ಡೇನಿಯಲ್ ಗೋಲ್ಮನ್ ಅವ್ರದ್ದು ಒಂದು ಕಾನ್ಸೆಪ್ಟ್ ಬರ್ತದೆ, ಜಾನ್ ಮೇರ್ ಮತ್ತು ಪೀಟರ್ ಸಾಲೋಯ್ ಅವ್ರದ್ದು. ಸೊ ಇದನ್ನು ಕೂಡ ಬಹಳ ಇಂಪಾರ್ಟೆಂಟ್, ಇದ್ರ ಮೇಲೆ ಗಮನ ಹರಿಸಬೇಕಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಬಂದಾಗ ಸೃಜನಶೀಲತೆ ಮತ್ತು ಪ್ರತಿಭಾನ್ವಿತ ಮಕ್ಕಳ ಶಿಕ್ಷಣ ಅಂತ ಬರ್ತದೆ. ಸೃಜನಶೀಲತೆ ಅಂತ ಬಂದಾಗ ನಿಮ್ಗೆ ಗೊತ್ತಾಗುತ್ತೆ ಸೃಜನಶೀಲ ಮಕ್ಕಳಂದ್ರೆ ಯಾರು, ಅವ್ರ ಲಕ್ಷಣಗಳೇನು ಅಂತ ಅದ್ರ ಮೇಲೆ ಕ್ವಶನ್ಸ್ ಕೇಳಿದ್ದಾರೆ. ಹಾಗೂ ಸೃಜನಶೀಲತೆನ ಅಭಿವೃದ್ಧಿಪಡಿಸ್ತಕ್ಕಂಥ ಕ್ರಮಗಳು, ಫಾರ್ ಎಕ್ಸಾಂಪಲ್ ಬುದ್ಧಿಮಂತನ ಅಂತಕ್ಕಂಥದ್ದು, ಇದು ಸೃಜನಶೀಲತೆಗೆ ಬರುತ್ತೆ. ಅಲೆಕ್ಸ್ ಆಕ್ಸ್ಬರ್ನ್ ಅವ್ರನ್ನ ಡೆವಲಪ್ ಮಾಡ್ತಾರೆ, ಅಥವಾ ಒಸ್ಬಾರ್ನ್ ಅಂತ ಕರಿತೀವಿ. ನಂತರದಲ್ಲಿ ಪ್ರತಿಭಾನ್ವಿತ ಮಕ್ಕಳ ಶಿಕ್ಷಣ ಅಂತ ಬರ್ತದೆ. ಇದರಲ್ಲಿ ಮುಖ್ಯವಾಗಿ ವೇಗವರ್ಧನ ಶಿಕ್ಷಣ, ಬಡ್ತಿ ಕೊಡ್ತಕ್ಕಂಥದ್ದು, ಅವ್ರ ಲಕ್ಷಣಗಳು ಇಂಪಾರ್ಟೆಂಟು, ಅರ್ಥ ಇಂಪಾರ್ಟೆಂಟ್, I Q important ಆಗುತ್ತೆ. ಇಬ್ರು ಕಂಪ್ಯಾರಿಸನ್ ಕೂಡ ಮಾಡ್ಕೋಬೇಕಾಗತ್ತೆ. ಹೌದಾ? ಸೊ ನಂತರದಲ್ಲಿ ಅಭಿವೃದ್ಧಿಪಡಿಸ ಮಾನಸಿಕ ಸುರಕ್ಷತೆ ಮತ್ತು ಮಾನಸಿಕ ಸ್ವಾತಂತ್ರ್ಯ, ಇದು ಪ್ರತಿಭಾನ್ವಿತ ಮಕ್ಕಳ ಇದು ಬರ್ತದೆ. ಯಾವುದು ಸೃಜನಶೀಲ ಮಕ್ಕಳ ಅಂಶಗಳಿದು. ಎಕ್ಸಾಮಲ್ಲಿ ಕ್ವಶನ್ ಕೇಳಿದಾನೆ. ವೇಗವರ್ಧನ, ಆಮೇಲೆ ಗುಂಪಿನ ಅನುಸಾರ ಸಾಮರ್ಥ್ಯ ಅನುಸಾರ ಗುಂಪುಗಳ ವಿಂಗಡಣೆ ಪ್ರತಿಭಾನ್ವಿತ ಮಕ್ಕಳ ಶಿಕ್ಷಣದಲ್ಲಿ ಬರ್ತದೆ. ಹಾ ಸೊ ಆಮೇಲೆ ವಿನೆಟ್ಕ ಪದ್ಧತಿ ಆಗಿರ್ಬೋದು, ಡಾಲ್ಟನ್ ಪದ್ಧತಿಗಳಾಗಿರ್ಬೋದು, ಹಾ ರಾಬರ್ಟ್ ಪ್ರಾಸ್ಕಾಸ್ ಪಾರ್ಕಾಸ್ಟ್ ಅವ್ರದ್ದು ಇಂಪಾರ್ಟೆಂಟ್, ಎಕ್ಸಾಮಲ್ಲಿ ಕ್ವಶನ್ಸ್ ಕೇಳಿದಾನೆ. ಸಮನ್ವಯ ಶಿಕ್ಷಣ ಬಹಳ ಇಂಪಾರ್ಟೆಂಟ್, ಹ್ಮ್ ಇನ್ಕ್ಲೂಸಿವ್ ಎಜುಕೇಶನ್ ಅಥವಾ ಒಳಗೊಳ್ಳುವ ಶಿಕ್ಷಣ ಅಂತ ಕರಿತೀವಿ. ಇದರಲ್ಲಿ ಮತ್ತೆ ಸಂಯೋಜನಾ ಶಿಕ್ಷಣ ಅಂತ ಕೂಡ ಕರಿತೀವಿ. ಸಾಕಷ್ಟು ಅಂಶಗಳು ಬರ್ತವೆ. ಅದರಲ್ಲಿ ನಾಲ್ಕು ರೀತಿಯಾಗಿರ್ತಕ್ಕಂಥ ಒಂದು ಕಲಿಕೆಯಲ್ಲಿ ಇರ್ತಕ್ಕಂಥ ಮಕ್ಕಳು, ದೈಹಿಕ ಸವಾಲುಗಳ ಮಕ್ಕಳು, ಬೌದ್ಧಿಕ ಸವಾಲುಗಳ ಮಕ್ಕಳು, ಸಾಮಾಜಿಕ ಮತ್ತು ಸಂವೇಗಾತ್ಮಕ ಸವಾಲುಗಳ ಮಕ್ಕಳು, ಕಲಿಕೆಯಲ್ಲಿ ಸವಾಲುಗೊಳ್ತಕ್ಕಂಥ ಮಕ್ಕಳು ಅಂತೇಳಿ ಬರ್ತಾರೆ. ಅದನ್ನ ಡಿಸ್ಕಷನ್ ಮಾಡಬೇಕಾಗತ್ತೆ. ಕಲಿಕೆ ಬಹಳ ಇಂಪಾರ್ಟೆಂಟ್, ಲರ್ನಿಂಗ್ ಅಂತ ಕರಿತೀವಿ ಕ್ವಶನ್ಸ್. ಇದರಲ್ಲಿ ಕಲಿಕೆ ಅಂದ್ರೆ ಏನು, ಕಲಿಕೆ ಅರ್ಥ ವ್ಯಾಖ್ಯೆ ಲಕ್ಷಣಗಳು ನೋಡ್ಕೊಡ್ರಿ. ಜೊತೆ ಕಲಿಕೆ ಮೇಲೆ ಪ್ರಯೋಗಗಳು, ಥಾರ್ನ್ಡೈಕ್ ಅವರ ಒಂದು ಪ್ರಯೋಗ ಆಗಿರ್ಬೋದು, ಪ್ರಯತ್ನ ದೋಷ ಕಲಿಕೆ ಎಲ್ ಥಾರ್ನ್ಡೈಕ್ ಅವ್ರದ್ದು, ಹೌದಾ? ಆಮೇಲೆ ಈ ಒಂದು ಸಾಧಕ ಅನುಬಂಧನ ಕಲಿಕೆ ಸ್ಕಿನ್ನರ್ ಅವ್ರದ್ದು, ನಂತರದಲ್ಲಿ ಪಾವ್ಲೋ ಅವ್ರದ್ದು ಅಭಿಜಾತ ಅನುಬಂಧನ ಕಲಿಕೆ ಅಂತ ಬರ್ತದೆ. ಜ್ಞಾನಿ ಅವರ ಒಂದು ಸಂಚಿತ ಕಲಿಕೆ, ಎಂಟು ಪ್ರಕಾರದ ಕಲಿಕೆಗಳು ಬರ್ತವೆ, ಹೌದಾ? ಸೊ ಈ ರೀತಿಯಾಗಿ ಸಾಕಷ್ಟು ಕಲಿಕೆ ಸಿದ್ಧಾಂತಗಳು, ಪ್ರಭುತ್ವ ಕಲಿಕೆ ಬ್ಲೂಮರ್ ಆಗಿರ್ಬೋದು, ಅರ್ಥಪೂರ್ಣ ಕಲಿಕೆ ಯಾರ್ದು ಡೇವಿಡ್ ಅಸುಬೆಲ್ ಆಗಿರ್ಬೋದು, ಸಾಮಾಜಿಕ ಕಲಿಕೆ ಬಂಡೂರ್ ಅವ್ರದ್ದಾಗಿರ್ಬೋದು, ಅನ್ವೇಷಣ ಕಲಿಕೆ ಬ್ರೂನರ್ ಅವ್ರದ್ದಾಗಿರ್ಬೋದು. ಸೊ ಇವೆಲ್ಲ ಕಲಿಕೆಗಳ ಸಿದ್ಧಾಂತಗಳಲ್ಲಿ ನೀವು ನೋಡ್ಕೋಬೇಕಾಗ್ತಕ್ಕಂಥದ್ದು ಕಲಿಕೆಯ ಒಂದು ಸಿದ್ಧಾಂತಗಳು. ನೆಕ್ಸ್ಟ್ ವರ್ಕ್ ಮಾಡಲ್ ಅಂತ ಇದರಲ್ಲೇ ಬರ್ತದೆ. ನಿಮ್ಮ ಮಕ್ ಮಗುವಿನ ಒಂದು ಕಲಿಕಾ ಶೈಲಿ ಹೆಂಗಿದೆ, ಸೊ ಅದು ಯಾವ ರೀತಿಯಾಗಿದೆ ಅಂತಕ್ಕಂಥದ್ದು ನೋಡ್ರಿ. ವಿ ವಿಜುವಲ್ ಆಗಿರ್ಬೋದು, ಸೊ ಆಡಿಯೋ ಆಗಿರ್ಬೋದು, ಅಡಿಟರಿ ಅಂತ ಕರಿತೀವಿ, ರೀಡಿಂಗು, ಆಮೇಲೆ ಕೈನೆಸ್ಥೆಟಿಕ್ ಯಾವ್ದಿದೆ ಅಂತಕ್ಕಂಥದ್ದನ್ನ ನೋಡಿ ಆ ಮಕ್ಕಳಿಗೆ ನಾವೇನ್ ಮಾಡ್ಬೇಕಾಗತ್ತೆ ಅಂದ್ರೆ ಇಲ್ಲಿ ಬೋಧನೆಯನ್ನು ಮಾಡ್ಬೇಕಾಗತ್ತೆ. ಜೊತೆ ಕಲಿಕೆ ವರ್ಗಾವಣೆ ಸಿದ್ಧಾಂತಗಳು, ಕಲಿಕೆ ತತ್ವಗಳು ಅಂತ ಕೂಡ ಬರ್ತವೆ, ಹೌದಾ? ಅದು ಈಗಾಗಲೇ ಹೇಳಿದೀನಿ, ಮೂರು ಧನಾತ್ಮಕ ವರ್ಗಾವಣೆ, ಋಣಾತ್ಮಕ ವರ್ಗಾವಣೆ, ಶೂನ್ಯ ವರ್ಗಾವಣೆ, ಲಂಬ ವರ್ಗಾವಣೆ, ದ್ವಿಪಾರ್ಶ್ವ ವರ್ಗಾವಣೆ, ಸಮಾಂತರ ವರ್ಗಾವಣೆ, ಕ್ರಮಾನುಗತ ವರ್ಗಾವಣೆ, ಈ ರೀತಿಯಾಗಿ ಬರ್ತವೆ. ಅದನ್ನ ನೋಡ್ಕೊಡ್ರಿ. ಸ್ಮೃತಿ ಮತ್ತು ವಿಸ್ಮೃತಿ ಅಂತಕ್ಕಂಥದ್ದು ಇಂಪಾರ್ಟೆಂಟ್. ಹ್ಮ್ ಮೆಮರಿ ಅಂಡ್ ಫಾರ್ಗೆಟ್ಟಿಂಗ್ ಅಂತ ಕರಿತೀವಿ. ಇದರ ಹಂತಗಳು ಬರ್ತವೆ, ಆಮೇಲೆ ವಕ್ರರೇಖೆಗಳು ಬರ್ತವೆ, ಆಮೇಲೆ ಇದರಲ್ಲಿ ಬರ್ತಕ್ಕಂಥ ಹರ್ಮನ್ ಸೊ ಎಬ್ಬಿಂಗ್ ಆಸ್ರ ಒಂದು ಕಾನ್ಸೆಪ್ಟ್ ಬರ್ತದೆ, ಹಾ ಮರಿವಿನ ವಕ್ರರೇಖೆಯನ್ನು ರೂಪಿಸಿರ್ತಕ್ಕಂಥವ್ರು. ಸೊ ಅದನ್ನ ಇಲ್ಲೆಲ್ಲವೂ ಕೂಡ ನೋಡ್ಕೋಬೇಕಾಗತ್ತೆ. ನೆಕ್ಸ್ಟ್ ಭಾವರೂಪಣ ಮತ್ತು ಚಿಂತನೆ ಅಂತ ಹೇಳಿ, ಸೊ ಸೆನ್ಸೇಷನ್, ಆಮೇಲೆ ಯಾವುದು ಕಾನ್ಸೆಪ್ಟ್ ಫಾರ್ಮೇಷನ್, ಆಮೇಲೆ ಜನರಲೈಸೇಷನ್ ಅಂತಕ್ಕಂಥದ್ದು ಒಂದು ಬರ್ತದೆ, ಭಾಳ ಇಂಪಾರ್ಟೆಂಟ್. ಈಗ ಯಾವ ಕಣ್ಣು, ಕಿವಿ, ಮೂಗು, ನಾಲಿಗೆ, ಚ ಜ್ಞಾನೇಂದ್ರಿಯಗಳ ಹೆಬ್ಬ ಹೆಬ್ಬಾಗಿಲುಗಳು ಅಂತ ಕರಿತೀವಿ. ಜ್ಞಾನೇಂದ್ರಿಯಗಳ ಹೆಬ್ಬಾಗಿಲು ಅರಿಸ್ಟಾಟಲ್ ಅವ್ರು ಹೇಳ್ತಾರೆ. ಸೊ ಅದರಿಂದ ನಾವು ಸ್ವೀಕಾರ ಮಾಡ್ಕೋತೀವಿ ಅಂತ ಹೇಳಿ ಅದನ್ನ ಅರ್ಥ ಮಾಡ್ಕೊಂಡು ಅದಕ್ಕೆ ಸಾಮಾನ್ಯೀಕರಣ ಮಾಡ್ತಕ್ಕಂಥದ್ದು ಇಲ್ಲಿ ತಿಳ್ಕೊತೀವಿ. ಸಾಮಾಜಿಕ ರಚನೆಯಾಗಿ ಲಿಂಗ, social as a gender construct ಅಂತ ಕರಿತೀವಿ. ಇದೊಂದು ಇಂಪಾರ್ಟೆಂಟ್ ಟಾಪಿಕ್, ಇದ್ರ ಬಗ್ಗೆ ಡಿಸ್ಕಷನ್ ಮಾಡ್ಬೇಕಾಗತ್ತೆ, ಓದ್ಕೊಡ್ರಿ. ನೆಕ್ಸ್ಟ್ ಸಮೂಹಗತಿ ಶಾಸ್ತ್ರ, ಸೊ ಗ್ರೂಪ್ ಡೈನಾಮಿಕ್ಸ್ ಅಂತೇಳಿ ಬರ್ತದೆ, ಗೊತ್ತಾಗುತ್ತೆ ಆಲ್ಮೋಸ್ಟ್ ನಿಮಗೆ ಎಲ್ಲ ಬುಕ್ಸ್ಗಳಲ್ಲಿ ಸಿಗುತ್ತೆ. ಬಟ್ ಎಕ್ಸಾಮ್ ಓರಿಯೆಂಟೆಡ್ ಅದನ್ನ ಕಲೆಕ್ಟ್ ಮಾಡ್ಕೊಂಡು ಓದ್ಕೊಳ್ತಕ್ಕಂಥ ಪ್ರಯತ್ನ ಮಾಡಿ. ಎಕ್ಸಾಮ್ ಓರಿಯೆಂಟೆಡ್ ಇನ್ಫಾರ್ಮೇಷನ್ಸು, ಎಕ್ಸಾಮಲ್ಲಿ ಕ್ವಶನ್ಸ್ ಹೆಂಗೆ ಕೇಳಿದಾರೆ, ಹೆಂಗೆ ನಾನು ಪ್ರಿಪೇರ್ ಆಗಬೇಕು ಅಂತೇಳಿ. ನಂತರ ವ್ಯಕ್ತಿತ್ವ, ಇದು ಭಾಳ ಇಂಪಾರ್ಟೆಂಟ್. ಅರ್ಥ, ವ್ಯಾಖ್ಯೆ, ಲಕ್ಷಣಗಳು, ವ್ಯಕ್ತಿತ್ವದ ಸಿದ್ಧಾಂತಗಳಂತ ಬರ್ತಾರೆ. ಜೆ ಡಬ್ಲ್ಯೂ ಅಲ್ಫೋರ್ಟ್ ಅವರ ಸಿದ್ಧಾಂತ ಆಗಿರ್ಬೋದು, ಐಸೆಂಕರ್ ಅವ್ರದ್ದಾಗಿರ್ಬೋದು, ಹೌದಾ, ಕಾರ್ಲ್ ಯುಂಗ್ರವರ ಒಂದು ಕಾನ್ಸೆಪ್ಟ್ ಆಗಿರ್ಬೋದು, ಹೌದಾ. ಈ ರೀತಿಯಾಗಿ ರೋಜರ್ಮನ್ ಮತ್ತು ಫೆಡ್ಮನ್ ಅವರ ಆಗಿರ್ಬೋದು ಕಾನ್ಸೆಪ್ಟ್ ಆಗಿರ್ಬೋದು, ಸೊ ಮೋಸಿನ್ ರವರ ಒಂದು ಕಾನ್ಸೆಪ್ಟ್ ಆಗಿರ್ಬೋದು. ಸೊ ಇವೆಲ್ಲವೂ ಕೂಡ. ಆಮೇಲೆ ಈ ಒಂದು ಸ್ಪ್ರಾಂಗ್ರವರ ಕಾನ್ಸೆಪ್ಟ್, ಕ್ರೇಷ್ಮರ್ ಆಗಿರ್ಬೋದು, ಶೆಲ್ಡನ್ ಆಗಿರ್ಬೋದು, ಇವರೆಲ್ಲ ಬರ್ತಾರೆ. ನೀವು ಅದನ್ನು ನೋಡ್ಕೊಳ್ತಕ್ಕಂಥ ಪ್ರಯತ್ನ. ಮಾಪನ, ವ್ಯಕ್ತಿನಿಷ್ಠ, ವಸ್ತುನಿಷ್ಠ ಮತ್ತು ಪ್ರಕ್ಷೇಪಣಾ ತಂತ್ರಗಳು ಅಂತೇಳಿ ಮೂರು ವಿಧಗಳು ಬರ್ತವೆ, ಅದನ್ನ ನೋಡ್ಕೊಡ್ರಿ. ಇನ್ನು ಮಾನಸಿಕ ಆರೋಗ್ಯ ಅಂತ ಬರ್ತದೆ. ಹ್ಮ್ ಸೊ ಮೆಂಟಲ್ ಹೆಲ್ತ್, ಇದರಲ್ಲಿ ರಕ್ಷಣಾ ತಂತ್ರಗಳು ಅಂತ ಬರ್ತದೆ, ಅದನ್ನ ಮುಂದೆ ಡಿಸ್ಕಷನ್ ಮಾಡ್ತೀವಿ. ಅದು ಈಗಾಗಲೇ ನಾನು ಹೇಳಿದ್ದೀನಿ, ಅದು ಮೂರು ರೀತಿಯಾಗಿರ್ತಕ್ಕಂಥ ವರ್ಗೀಕರಣವನ್ನು ಮಾಡ್ತೀವಿ. ಒಂದು ಆಕ್ರಮಣ ತತ್ವಾಧಾರಿತ ರಕ್ಷಣಾ ತಂತ್ರಗಳು, ಇನ್ನೊಂದು ಹೊಂದಾಣಿಕೆ ರಕ್ಷಣಾ ತಂತ್ರಗಳು ಅಂತಕ್ಕಂಥದ್ದು, ಅಥವಾ ಪಲಾಯನ ತತ್ವಾಧಾರಿತ ರಕ್ಷಣಾ ತಂತ್ರಗಳಂತೇಳಿ ಬರ್ತವೆ. ಅದರಲ್ಲಿ ಆತ್ಮನಿಂದನೆ ಆಗಿರ್ಬೋದು, ಸ್ವತಂತ್ರವಾಗಿ ತೇಲ್ತಿರ್ತಕ್ಕಂಥ ಕೋಪ ಆಗಿರ್ಬೋದು, ಉದಾತ್ತೀಕರಣ ಆಗಿರ್ಬೋದು, ಪ್ರಕ್ಷೇಪಣೆ ಆಗಿರ್ಬೋದು, ತಾದ್ಯಾತ್ಮ ಆಗಿರ್ಬೋದು, ನಂತರದಲ್ಲಿ ಹಿಮ್ಮರಳುವಿಕೆ ಆಗಿರ್ಬೋದು, ಪ್ರತಿಗಮನ ಆಗಿರ್ಬೋದು, ತರ್ಕಸಮ್ಮತವಾಗಿಸುವಿಕೆ ಆಗಿರ್ಬೋದು, ಹೌದಾ? ಹಿಂಗೆ ಸಾಕಷ್ಟು ಅಂಶಗಳು ಬರ್ತವೆ. ಯಾರ್ದು? ನಮ್ಮ ಸಿಗ್ಮಂಡ್ ಫ್ರಾಯ್ಡ್ ಅವ್ರದ್ದು, ಅದನ್ನ ನೋಡ್ಕೊಳ್ತಕ್ಕಂಥ. ಜೊತೆಗೆ ಸಿಗ್ಮಂಡ್ ಫ್ರಾಯ್ಡ್ ಅವರ ಮನೋಲೈಂಗಿಕ ವಿಕಾಸದ ಸಿದ್ಧಾಂತ ಅಂತ ಬರ್ತದೆ, ಅದನ್ನ ನೋಡ್ಕೊಳ್ತಕ್ಕಂಥದ್ದು. ಇನ್ನು ಮಾರ್ಗದರ್ಶನ ಮತ್ತು ಸಲಹೆ, ಇದು ವಿಶೇಷವಾಗಿ ಒಂದು ಕ್ವಶನ್ ಇದ್ರ ಮೇಲೆ ಕ್ವಶನ್ ಹಂಡ್ರೆಡ್ ಪರ್ಸೆಂಟ್ ಕೇಳ್ತಾನೆ. ಆಪ್ತ ಸಮಾಲೋಚನೆ, ನಿರ್ದೇಶಿತ ಸಲಹೆ, ಅನಿರ್ದೇಶಿತ ಸಲಹೆ, ಸಮ್ಮಿಶ್ರ ಸಲಹೆ, ಇವೆಲ್ಲ ಇಂಪಾರ್ಟೆಂಟ್ ಆಗುತ್ತೆ. ವಿಲಿಯಮ್ಸನ್ ಆಗಿರ್ಬೋದು, ಥಾರ್ನೆ ಆಗಿರ್ಬೋದು, ಹ್ಮ್ ಇಂಪಾರ್ಟೆಂಟು, ಗಮನ ಕೊಡಿ. ಕಾರ್ಲ್ ರೋಜರ್ಸ್ ಆಗಿರ್ಬೋದು. ಸಾಧನಾ ಪರೀಕ್ಷೆಗಳು, ಇದ್ರ ಮೇಲೆ ಕ್ವಶನ್ ಕೇಳ್ತಾನೆ. ಜ್ಞಾನ, ತಿಳುವಳಿಕೆ, ಅನ್ವಯನ ಪತ್ತೆ ಹಚ್ಚತಕ್ಕಂಥ ಪರೀಕ್ಷೆ, ಆ ಪ್ರೀಮ್ಯಾನ್ ಅವರ ಪ್ರಕಾರ ಜ್ಞಾನ ತಿಳುವಳಿಕೆನ ಪತ್ತೆ ಹಚ್ಚು, ಇವೆಲ್ಲರವರ ಪ್ರಕಾರ ಕ್ವಶನ್ಸ್ ಕೇಳ್ತಾನೆ. ಉತ್ತಮ ಪರೀಕ್ಷೆ ಲಕ್ಷಣಗಳ ಮೇಲೆ ಕ್ವಶನ್ಸ್ ಕೇಳಿದಾನೆ. ಅದು ವಿಶ್ವಸನೀಯತೆ, ಸಮಂಜಸತೆ, ವಸ್ತುನಿಷ್ಠತೆ, ಉಪಯೋಗಾರ್ಹತೆ, ಪ್ರಾಯೋಗಿಕತೆ. ಸೊ ಒಂದು ಕ್ವಶನ್ಸು ಇಲ್ಲಿ ಬರ್ತದೆ ಅಂತಕ್ಕಂಥದ್ದು ಗೊತ್ತಿರಲಿ. ನೆಕ್ಸ್ಟ್ ಇನ್ನು ಇದಲ್ಲದೆ ಪೆಡಗಾಗಿ ಕೂಡ, ನಾನು ಇದನ್ನ ಕೇವಲ ಸೈಕಾಲಜಿಗೆ ಸಂಬಂಧಪಟ್ಟಂಗೆ ಅಷ್ಟೇ ಮಾತಾಡ್ತಾ ಇಲ್ಲ, ಇದು ಇನ್ನಿತರ ವಿಷಯಗಳು ಕೂಡ ರಿಲೇಟೆಡ್ ಇರುತ್ತೆ. ಅಲ್ಲಿ ಪೆಡಗಾಗಿ ಕೇಳಿದಾನಂದ್ರೆ ಅದರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಸೈಕಾಲಜಿಯಲ್ಲಿ ಕವರ್ ಆಗಿರುತ್ತೆ. ಅದು ಒಂದು ಅಥವಾ ಎರಡು ಕ್ವಶನ್ಸ್ ವೇರಿಯೇಷನ್ಸ್ ಆಗ್ತವೆ, ಬಟ್ ಮ್ಯಾಕ್ಸಿಮಮ್ ಇದರಲ್ಲಿ ಕವರ್ ಆಗ್ತಕ್ಕಂಥದ್ದು. N C F two thousand five national curriculum framework, ರಾಷ್ಟ್ರೀಯ ಪಠ್ಯಕ್ರಮ ಚೌಕಟ್ಟು ಅಂತ ಕರಿತೀವಿ. ಲರ್ನಿಂಗ್ ವಿದೌಟ್ ಬರ್ಡನ್ ಅಂತಕ್ಕಂಥ ಕಾನ್ಸೆಪ್ಟ್ ಯಶ್ಪಾಲ್ ಅವ್ರದ್ದು. ಸೊ ಅದು ಇಂಪಾರ್ಟೆಂಟ್ ಆಗುತ್ತೆ. C C continuous and comprehensive evaluation, ನಿರಂತರ ಮತ್ತು ವ್ಯಾಪಕ ಮೌಲ್ಯಮಾಪನ ಅಂತಕ್ಕಂಥ ಕಾನ್ಸೆಪ್ಟ್ ಆಗಿರ್ಬೋದು. So R T right to education act ಆಗಿರ್ಬೋದು, ಇಂಪಾರ್ಟೆಂಟ್ ಆಗುತ್ತೆ. ರೈಟ್ ಟು ಎಜುಕೇಶನ್ ಆಕ್ಟ್, ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಹಕ್ಕು ಕಾಯ್ದೆ, ಸಿ ಸಿ ಅಂಡರಲ್ಲಿ ಸೆಂಟ್ರಲ್ ಒಂದು ಸಿ ಬಿ ಎಸ್ ನವರು ಜಾರಿ ತಂದರು. ಹ್ಮ್ Central Board of Secondary Education ಅಂತ ಏನು ಕರಿತೀವಿ, ಅವರು ಜಾರಿ ತರ್ತಕ್ಕಂಥದ್ದು ಎರಡ್ ಸಾವಿರದ ಒಂಬತ್ತರಲ್ಲಿ ಉಚಿತ ಮತ್ತು ಕಡ್ಡಾಯ ಏಪ್ರಿಲ್ ಒಂದು ಎರಡ್ ಸಾವಿರದ ಹತ್ತರಲ್ಲಿ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಹಕ್ಕು ಕಾಯ್ದೆ ಆಗಿರ್ಬೋದು. ಎನ್ ಇ ಪಿ ಅಥವಾ ಎಸ್ ಇ ಪಿ ಬಗ್ಗೆ ತಿಳ್ಕೊಳ್ತಕ್ಕಂಥದ್ದು ಎರಡ್ ಸಾವಿರದ ಇಪ್ಪತ್ತು. ಕಲಿಕಾ ವಲಯಗಳು, ಬ್ಲೂಮರ್ ಅವರ ಕಲಿಕಾ ವಲಯಗಳು ಭಾವನಾತ್ಮಕ ಆಗಿರ್ಬೋದು, ಬೌದ್ಧಿಕ ಆಗಿರ್ಬೋದು, ಮನೋಕ್ರಿಯಾಜನ್ಯ ವಲಯಗಳಾಗಿರ್ಬೋದು, ಇದರಲ್ಲಿ ಡಿಸ್ಕಷನ್ ಮಾಡ್ತಕ್ಕಂಥ ಪ್ರಯತ್ನ ಮಾಡೋಣ. ನಿರ್ದಿಷ್ಟತೆಗಳು, ನಿರ್ದಿಷ್ಟ ಉದ್ದೇಶಗಳು ಅಂತ ಬರ್ತವೆ, ಅದನ್ನ ನೋಡ್ತೀವಿ. ಜ್ಞಾನ, ಈಗ ಫಾರ್ ಎಕ್ಸಾಂಪಲ್ ಒಂದು ಮಗು ಏನ್ ಮಾಡ್ತಾನಂದ್ರೆ ಅಶೋಕನ ತಂದೆ ಯಾರು ಎಂಬುದನ್ನು ಸ್ಮರಿಸುತ್ತಾನೆ, ಹಾಗಾದ್ರೆ ಯಾವುದ್ರಲ್ಲಿ ಬರುತ್ತೆ ಅಂತ ಕೇಳ್ತಾನೆ, ಅದು ಜ್ಞಾನದಲ್ಲಿ ಬರ್ತಕ್ಕಂಥದ್ದು. ಹಾ ಭೂಪಟವನ್ನು ರಚಿಸುತ್ತಾನೆ, ಕೌಶಲ್ಯದಲ್ಲಿ ಬರ್ತಕ್ಕಂಥದ್ದು. ಸೊ ಈ ರೀತಿಯಾಗಿ ನಿರ್ದಿಷ್ಟತೆಗಳ ಮೇಲೆ ಕ್ವಶನ್ಸ್ ಅನ್ನು ಕೇಳ್ತಾನೆ. ನೆಕ್ಸ್ಟು ಟೀಚಿಂಗ್ ಆಫ್ ಮ್ಯಾಕ್ಸಿಮ್ಸ್, ಇದನ್ನ ಇತ್ತೀಚೆಗೆ ಜಿ ಪಿ ಎಸ್ ಅಲ್ಲಿ ಕ್ವಶನ್ಸ್ ಕೇಳಿದ್ದಾರೆ, ಇಂಪಾರ್ಟೆಂಟ್ ಆಗುತ್ತೆ. ಎಚ್ ಎಸ್ ಅಲ್ಲಿ ಕೇಳಲ್ಲ ಅಂತಲ್ಲ, ಕೇಳ್ಬೋದು. ಟೀಚಿಂಗ್ ಮ್ಯಾಕ್ಸಿಮ್ಸ್ ಅಂತೇಳಿ ಸಾಕಷ್ಟು ಬರ್ತವೆ, ಸುಮಾರು ಹನ್ನೊಂದು ಹನ್ನೆರಡು ಟೀಚಿಂಗ್ ಮ್ಯಾಕ್ಸಿಮ್ಸ್ ಇರ್ತವೆ, ಡಿಸ್ಕಷನ್ ಮಾಡೋಣ. ನಂತರದಲ್ಲಿ ಮೈಕ್ರೋ ಟೀಚಿಂಗು, ಇತ್ತೀಚೆಗೆ ನೀವು ನೋಡಿರ್ಬೋದು ಕ್ವಶನ್ ಪೇಪರ್ಸ್ ಅಲ್ಲಿ ಮೈಕ್ರೋ ಟೀಚಿಂಗ್ ಒಂದು ಇಂಪಾರ್ಟೆಂಟ್, ಯಾಕಂದ್ರೆ ತರಬೇತಿ ತಂತ್ರ ಆಗಿರೋದ್ರಿಂದ ಕ್ವಶನ್ಸ್ ಅನ್ನ ಇದ್ರ ಮೇಲೆ ಕೇಳಿರ್ತಕ್ಕಂಥದ್ದು ನೋಡ್ತಾ ಬರ್ತೀವಿ. ಎಸ್, ಮುಂದಕ್ಕೆ ಹೋಗೋದಾದ್ರೆ ಲೆಸನ್ ಪ್ಲಾನು, ಯೂನಿಟ್ ಪ್ಲಾನು, ಆಮೇಲೆ ಬ್ಲೂ ಪ್ರಿಂಟ್ ಬಗ್ಗೆ ಒಂದು ಕ್ವಶನ್ಸು ನಿಮಗೆ ಇಲ್ಲಿ ಕೇಳ್ತಕ್ಕಂಥದ್ದು ಸಾಧ್ಯತೆ ಇರ್ತದೆ. ನಂತರದಲ್ಲಿ ಒಂದು ಪಠ್ಯಕ್ರಮದ ಚ ತತ್ವಗಳೇನದಾವೆ, ಅದು ರಚನಾತ್ಮಕ ಇಂಟಿ ಕನ್ಸ್ಟ್ರಕ್ಟಿವ್ ಅಪ್ರೋಚ್ ಆಗಿರ್ಬೋದು, ಸ್ಪೈರಲ್ ಅಪ್ರೋಚ್ ಆಗಿರ್ಬೋದು, ಸಮ್ಮಿಳಿತ ಒಂದು ವಿಧಾನ ಆಗಿರ್ಬೋದು, ಇಂಟಿಗ್ರೇಟೆಡ್ ಅಪ್ರೋಚ್ ಅಂತ ಕರಿತೀವಿ. ಇದ್ರ ಮೇಲೆ ಕ್ವಶನ್ಸ್ ಕೇಳ್ತಾರೆ. ಸಮಸ್ಯೆ ಪರಿಹಾರ, ಯೋಜನಾ ಪದ್ಧತಿ ಹಾಗೂ ಕ್ರಿಯಾ ಸಂಶೋಧನೆ ಮೇಲೆ ಕ್ವಶನ್ಸ್ ಅನ್ನು ಕೇಳ್ತಕ್ಕಂಥದ್ದಾಗಿರ್ಬೋದು. ಜೊತೆಗೆ ಪಂಚಸೋಪಾನ ಅಥವಾ ಫೈವ್ ಇ ಅಂತಕ್ಕಂಥ ಹರ್ಬರ್ಟ್ನ ಪಂಚಸೋಪಾನ ಬೇರೆ, ಫೈವ್ ಇ ಅಂತಕ್ಕಂಥ ಕಾನ್ಸೆಪ್ಟ್ ಬೇರೆ, ಚೈತನ್ಯ ಕಲಿಕೆ ಬೇರೆ. ಸೊ ಇದರ ಮೇಲೆ ಕ್ವಶನ್ಸ್ ಕೇಳ್ತಕ್ಕಂಥ ಸಾಧ್ಯತೆ ಇರ್ತದೆ, ಇಂಪಾರ್ಟೆಂಟ್. ನೆಕ್ಸ್ಟ್ ಮುಂದಕ್ಕೆ ಬಂದಾಗ ಅನುಭವಾತ್ಮಕ ಕಲಿಕೆ, ಇದು ಡೇವಿಡ್ ಕೋಲ್ಬ್ ಅವರ ಎಕ್ಸ್ಪೆರಿಮೆಂಟಲ್ ಲರ್ನಿಂಗ್ ಅಂತಕ್ಕಂಥದ್ದು ಒಂದು ಕಾನ್ಸೆಪ್ಟ್ ಬರ್ತದೆ. ನಾನು ಹೇಳಿದ್ದೀನಿ ನಾನು ಈಗಾಗಲೇ ಡಿಜಿಟಲ್ ಬೋರ್ಡ್ ಮೇಲೆ. ಅದು ಇನ್ನು ಸಹಕಾರಿ ಕಲಿಕಾ ತಂತ್ರಗಳು ಇದರಲ್ಲಿ ಸಾಕಷ್ಟು ಬರ್ತವೆ. ಹ್ಮ್ ಕಗನ್ ಅವ್ರು ಹೇಳಿರೋ ಪ್ರಕಾರ ಸುಮಾರು ನೂರಕ್ಕೂ ಹೆಚ್ಚು ಸಹಕಾರಿ ಕಲಿಕಾ, ಐವತ್ತಕ್ಕೂ ಹೆಚ್ಚು ಕಲಿಕಾ ಸಹಕಾರಿ ಕಲಿಕಾ ತಂತ್ರಗಳಿದಾವೆ ಅಂತೇಳಿ ಕೆಲವೊಂದು ಐದು ಪ್ರಮುಖ ನಾವು ನೋಡ್ತಕ್ಕಂಥ ಪ್ರಯತ್ನ ಮಾಡೋಣ. ಬೋಧನಾ ವಿನ್ಯಾಸ, ಹ್ಮ್ ಇದೊಂದು ಇಂಪಾರ್ಟೆಂಟ್ ಆಗುತ್ತೆ. ಬೋಧನೋಪಕರಣಗಳು ಜಾಸ್ತಿ ಬರ್ತವೆ. ಇದರಲ್ಲಿ ದೃಕ್ ಶ್ರವಣ ಆಗಿರ್ಬೋದು, ದೃಕ್ ಶ್ರವಣೋಪಕರಣ ಆಗಿರ್ಬೋದು, ಪ್ರಗತಿಶೀಲ ಶಿಕ್ಷಣ ಮತ್ತು ಇಲ್ಲಿ ಶಿಶು ಒಂದು ತಜ್ಞರ ಬಗ್ಗೆ ತಿಳ್ಕೊಳ್ತಕ್ಕಂಥ ಪ್ರಯತ್ನ ಮಾಡೋಣ. ಶಿಶು ತಜ್ಞರು ಹ್ಮ್ ಸೊ ಸಾಕಷ್ಟು ಬರ್ತಾರೆ. ಮರಿಯಾ ಮಾಂಟೆಸರಿ ಆಗಿರ್ಬೋದು, ಪ್ರೊಬೆಲ್ ಆಗಿರ್ಬೋದು, ಜಾನ್ ಡೂಯಿ ಆಗಿರ್ಬೋದು, ಹೌದಾ. ನಂತರದಲ್ಲಿ ನಮ್ಮ ಭಾರತೀಯರು ನೋಡಿದಾಗ ರವೀಂದ್ರನಾಥ್ ಟ್ಯಾಗೋರ್ ಆಗಿರ್ಬೋದು, ಸ್ವಾಮಿ ವಿವೇಕಾನಂದರ ಆಗಿರ್ಬೋದು, ಮಹಾತ್ಮ ಗಾಂಧೀಜಿ ಆಗಿರ್ಬೋದು, ಜಡ್ ಜಡ್ಡು ಕೃಷ್ಣಮೂರ್ತಿ ಅವರಾಗಿರ್ಬೋದು, ಹೌದಾ. ಸೊ ಹಿಂಗೆ ಸಾಕಷ್ಟು ಜನರ ಪೆಸ್ಟಾಲಜಿ ಆಗಿರ್ಬೋದು, ಹೌದಾ. ಇವರೆಲ್ಲರ ಬಗ್ಗೆ ತಿಳ್ಕೊಳ್ತಕ್ಕಂಥ ಪ್ರಯತ್ನ ಮಾಡೋಣ. ಆರು ಆಲೋಚನಾ ತನ್ ಟೋಪಿಗಳು, ಎಡ್ವರ್ಡ್ ಡಿ ಬೆನೋ ಅವರ ಆಲೋಚನಾ ಟೋಪಿಗಳು ಅಂತಕ್ಕಂಥ ಒಂದು ಕಾನ್ಸೆಪ್ಟ್ ಬರ್ತದೆ. ಇದಲ್ಲದೆ ಇನ್ನೂ ಕೆಲವೊಂದು ಪೆಡಗಾಗಿ ಒಂದು ಕ್ವಶನ್ಸ್ಗೆ ರಿಲೇಟೆಡ್ ಆಗಿರ್ತಕ್ಕಂಥ ಯಾವ ಯೋಜನೆಗಳು ಯಾವಾಗ ಜಾರಿಗೆ ಬಂತು, ಈಗ ಬಿಸಿಯೂಟ ಯೋಜನೆ, ಮಧ್ಯಾಹ್ನ ಬಿಸಿಯೂಟ ಯೋಜನೆ ಅಂತಕ್ಕಂಥದ್ದು ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ಏನೋ ಜಾರಿಗೆ ಬಂತು, ಅಥವಾ ಜಿಲ್ಲಾ ಸಾಕ್ಷರತಾ ಒಂದು ಯೋಜನೆ ಯಾವಾಗ ಜಾರಿಗೆ ಬಂತು, ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ಜಾರಿಗೆ ಬಂತು. ಈ ರೀತಿಯಾಗಿ ಕೆಲವೊಂದು ಕ್ವಶನ್, ಸಮಗ್ರ ಶಿಕ್ಷಣ ಅಭಿಯಾನ ಎರಡ್ ಸಾವಿರದ ಒಂದರಲ್ಲಿ ಜಾರಿಗೆ ಬಂದಿರತಕ್ಕಂಥ ಈ ರೀತಿಯಾಗಿ ಕೆಲವೊಂದು ಬರ್ತವೆ. ಅವುಗಳನ್ನ ನಾವು ನೋಡ್ತಕ್ಕಂಥದ್ದು ಕಪ್ಪು ಹಲಗೆ ಕಾರ್ಯಾಚರಣೆ, ಕಪ್ಪು ಹಲಗೆ ಕಾರ್ಯಾಚರಣೆ ಅಂತಕ್ಕಂಥ ಕಾನ್ಸೆಪ್ಟ್ ಆಗಿರ್ಬೋದು. ಈ ರೀತಿಯಾಗಿ ಸಾಕಷ್ಟು ಅಂಶಗಳಿದಾವೆ. ಆ ಎಲ್ಲವನ್ನು ಕೂಡ ನೀವೇನಂದ್ರೆ ಒಂದು ನೀಟಾಗಿ ಪ್ರಿಪೇರ್ ಮಾಡ್ಕೊಂಡ್ರೆ ಏನಾಗುತ್ತೆ ಅಂದ್ರೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಇಷ್ಟು ಸೈಕಾಲಜಿಯಲ್ಲಿ ನೀವು ಓದ್ಕೊಳ್ಬೇಕಾಗಿರ್ತಕ್ಕಂಥ ಒಂದು ಇನ್ಫಾರ್ಮೇಷನ್ಸ್ ಆಗಿರುತ್ತೆ. I hope ನಿಮಗೆ ಈ ಒಂದು ಸಿಲೆಬಸ್ ಏನಾಗುತ್ತೆ ಅಂದ್ರೆ ಅನುಕೂಲಕಾರಿ ಆಗುತ್ತೆ ನಿಮ್ಮ ಪ್ರಿಪ್ರೇಷನ್ಗೆ ಅಂತ ಅನ್ಕೋತೀನಿ. ಈ ಪ್ರಕಾರ ನೀವು ರೆಡಿ ಮಾಡ್ಕೊಡ್ರಿ. ಯಾವುದೇ ಎಕ್ಸಾಮ್ ಬಂದರೂ ಕೂಡ ಆರಾಮಾಗಿ ನೀವು ಏನು ಮಾಡ್ಬೋದು ಅಂದ್ರೆ ಕ್ರ್ಯಾಕ್ ಮಾಡ್ಬೋದು. ಇದ್ರ ಜೊತೆಗೆ ಯಾವ ಎಕ್ಸಾಮ್ಗೆ ಓದ್ತಾ ಇರ್ತೀರಿ ಅದ್ರದ್ದು ಒಂದು ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರು ಭಾಳ ಹಳೆದಿದ್ರೆ ಅವಶ್ಯಕತೆ ಇಲ್ಲ. ರೀಸೆಂಟಾಗಿ ನೀವು ಜಿ ಪಿ ಎಸ್ ಟಿ ಆರ್ ಓದ್ರಿ, ಎಚ್ ಎಸ್ ಟಿ ಆರ್ ಓದ್ರಿ, ಟಿ ಇ ಟಿ ರೀಸೆಂಟಾಗಿ ನಡೆದಿರ್ತಕ್ಕಂಥ ಕ್ವಶನ್ಸು, ಸಿ ಟೆಟ್ ನಡೆದಿರ್ತಕ್ಕಂಥ ಕ್ವಶನ್ಸನ್ನು ತೊಗೊಂಡ್ರೆ ಅದು ನಿಮಗೆ ಅಲ್ಲಿ ಕವರ್ ಆಗುತ್ತೆ. ಸೊ I hope ಈ ವಿಡಿಯೋ ಒಂದು ಅರ್ಥ ಆಗಿದೆ ಅಂತ ಅನ್ಕೋತೀನಿ. ವಿಡಿಯೋನ ವೀಕ್ಷಿಸ್ತಿರ್ತಕ್ಕಂಥ ಎಲ್ಲ ಅಭ್ಯರ್ಥಿಗಳಿಗೆ ಧನ್ಯವಾದ ಸಲ್ಲಿಸ್ತಾ, ಮೊದಲ ಬಾರಿಗೆ ನೋಡ್ತಾ ಇದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ನ ಪ್ರೆಸ್ ಮಾಡೋದ್ರ ಮುಖಾಂತರ ಯಾವತ್ತು ನೋಟಿಫೈ ಆಗಿರಿ, ಯಾವುದೇ ಇಂಪಾರ್ಟೆಂಟ್ ಅಪ್ಡೇಟ್ ನಿಮ್ಮಿಂದ ಮಿಸ್ ಆಗದೇ ಇರಲಿ ಅಂತ ಹೇಳ್ತಾ, ಸೊ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಅಂತ ಹೇಳ್ತಾ, thanks for watching this video. Have a nice.